Hi hello, welcome to Grace Waves channel. ನಾನು ಇವಾಗ ಬ್ರೆಡ್ಡಲ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇರ್ಬೋದು ಅಥವಾ ಈವ್ನಿಂಗ್ ಸ್ನ್ಯಾಕ್ಸ್ ಇರ್ಬೋದು ಅಥವಾ ಮಕ್ಕಳಿಗೆ ಸ್ನ್ಯಾಕ್ಸ್ ಬಾಕ್ಸನ್ನು ಕೂಡ ನಾವು ರೆಡಿ ಮಾಡ್ಬೋದು. ತುಂಬ ಡಿಫ್ರೆಂಟ್ ಆಗಿರುವಂತಹ ವಿಧದಲ್ಲಿ ನಾವು ಏನೇನು ಮಾಡ್ಬೋದು ಅನ್ನೋದನ್ನು ನೋಡೋಣ. ಈಗ ನಾನು ಮೊದಲಿಗೆ ಒಂದು ಬ್ರೆಡ್ ಸ್ಲೈಸ್ನ ತೊಗೊಂಡು ಅದನ್ನು ನೋಡಿ ಈ ಥರ ಒಂದು ರೌಂಡ್ ಶೇಪಲ್ಲಿ ನಾನು ಮಧ್ಯದಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಸ್ಲೈಸ್ನ ನಾನು ಫುಲ್ಲು ಸ್ಕ್ವೇರ್ ಟೈಪಲ್ಲಿ ನಾನು ಅದನ್ನು ಕೂಡ ಕಟ್ ಮಾಡ್ಕೊತೀನಿ. ಈ ಥರ ಡಿಸೈನ್ ಡಿಸೈನ್ ಆಗಿ ಮಾಡಿಬಿಟ್ಟು ನಾವು ಮಕ್ಕಳಿಗೆ ಸ್ನ್ಯಾಕ್ಸ್ ಕೊಟ್ಟರೆ ತುಂಬಾ ಖುಷಿ ಪಡ್ತಾರೆ ಮತ್ತು ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ನಾವು ವೆಜಿಟೇಬಲ್ಸ್ ಎಲ್ಲ ಹಾಕ್ತೀವಿ ಅಲ್ವಾ, ಅದರಿಂದ ಖುಷಿ ಪಟ್ಕೊಂಡು ತಿಂತಾರೆ ನೋಡಿ ಈ ಥರ. ಈಗ ನಾನು ಮೊದಲಿಗೆ ಒಂದು ಚಿಕ್ಕ ಪೀಸ್ ಬೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ತವಾಗೆ ಸ್ಪ್ರೆಡ್ ಮಾಡಿ ಮತ್ತು ಈ ಕಟ್ ಮಾಡಿರುವಂಥ ಬೆಡ್ ಬ್ರೆಡ್ ಸ್ಲೈಸ್ನ ಇಡ್ತಾ ಇದ್ದೀನಿ ಅಲ್ಲಿ. ಅದಕ್ಕೆ ಇವಾಗ ನಾನು ಒಂದು ಮೊಟ್ಟೆನ ಹಾಕ್ಕೊಳ್ತೀನಿ. ಇದೆಲ್ಲ ನಮಗೆ ಸ್ವಲ್ಪ ಎನರ್ಜಿ ಮತ್ತು ಹೆಲ್ತಿ ಫುಡ್ಡು, ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಆಗಲಿ ಸ್ನ್ಯಾಕ್ಸ್ಗೆ ಆಗಲಿ ತುಂಬಾ ಚೆನ್ನಾಗಿರುತ್ತೆ. ಅದ್ರ ಮೇಲೆ ನಾನು ರುಚಿಗೆ ಸ್ವಲ್ಪ ಸಾಲ್ಟು ಮತ್ತು ಒಂದೆರಡು ಪೀಸು ಈರುಳ್ಳಿ, ಹಾಗೆಯೇ ಒಂದೆರಡು ಪೀಸು ಟೊಮೆಟೊ ಗಾರ್ನಿಷ್ ಮಾಡಲಿಕ್ಕೆ ಅದೊಂದು ಸ್ವಲ್ಪ ಚೆನ್ನಾಗಿ ಕಾಣುತ್ತಲ್ವಾ, ಮಕ್ಳಿಗೆ ಖುಷಿ ಆಗುತ್ತೆ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಹಸಿಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಪೆಪ್ಪರ್ ಪೌಡರ್ನು ಕೂಡ ಟೇಸ್ಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದ್ರ ಮೇಲೆ ಕಟ್ ಮಾಡಿರುವಂತಹ ಈ ರೌಂಡ್ ಶೇಪ್ನ ನಾನು ಅದಕ್ಕೆ ಅದ್ರ ಮೇಲೆ ಇಡ್ತೀನಿ. ಈ ಥರ ಡಿಸೈನ್ ಡಿಸೈನ್ ಆಗಿದ್ದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಮಕ್ಕಳು ನೋಡಿ ತುಂಬಾ ಖುಷಿಯಾಗಿ ತಿಂತಾರೆ ಅಲ್ವಾ. ಈ ಥರ ಮಾಡಿಬಿಟ್ಟು ಬಾಕ್ಸ್ಗೆ ಹಾಕ್ಬಿಟ್ರಂತೂ ತುಂಬ ಸೂಪರಾಗಿರುತ್ತೆ. ಈಗ ಇದು ಒಂದು ಸೈಡ್ ಫ್ರೈ ಆಗಿದೆ. ಇದನ್ನು ನಾನಿವಾಗ ತಿರುಗಿಸಿ ಪುನಃ ಇನ್ನೊಂದು ಸೈಡ್ ಫ್ರೈ ಮಾಡ್ತಾಯಿದ್ದೀನಿ. ಈ ಥರ ಮಾಡಿಬಿಟ್ಟು ಎರಡು ಪೀಸ್ ಕೊಟ್ಟರೆ ಮಕ್ಕಳಿಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಹೊಟ್ಟೆ ತುಂಬಿಡುತ್ತೆ ಸಾಕು. ಹಾಗೆ ನಾನು ಇಲ್ಲಿ ಪುನಃ ಒಂದು ಮೂರು ಮೊಟ್ಟೆನ ತಗೊಳ್ತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಖಾರ ಪುಡಿ ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಇವಾಗ ಈ ಮೂರು ಮೊಟ್ಟೆ ಇದ್ರೂ ಸಾಕು, ಮನೆಯವರೆಲ್ರಿಗೂ ಕೂಡ ಬ್ರೇಕ್ಫಾಸ್ಟ್ ರೆಡಿ ಆಗಿಬಿಡುತ್ತೆ. ಒಂದು ಪೌಂಡ್ ಬ್ರೆಡ್ ಇದ್ದರೆ ಸೂಪರಾಗಿರುವಂಥ ಬ್ರೇಕ್ಫಾಸ್ಟ್ ಇಲ್ಲ ಈವ್ನಿಂಗ್ ಸ್ನ್ಯಾಕ್ಸ್ ಇರ್ಬೋದು, ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ಪುನಃ ನಾನು ಅದೇ ಒಂದು ಪೀಸ್ ಬೆಣ್ಣೆನ ನಾನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ ತವಾಗೆ. ಈಗ ಚೆನ್ನಾಗಿ ಬೀಟ್ ಮಾಡ್ಕೊಂಡು ಅದಕ್ಕೆ ಒಂದೊಂದೇ ಸ್ಲೈಸ್ ಬ್ರೆಡ್ನ ನಾವು ಅದಕ್ಕೆ ಆಮ್ಲೆಟ್ ಮೊಟ್ಟೆ ಒಳಗಡೆ ನಾವು ಹಚ್ಬಿಟ್ಟು ತವಾ ಮೇಲೆ ಇಡಬೇಕು. ಎರಡು ಸೈಡು ಕೂಡ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು.
ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಬೇಗನೆ ಆಗುತ್ತೆ, ಲೇಟ್ ಏನೂ ಆಗೋದಿಲ್ಲ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನು ಮಾಡೋದಂತ ಯೋಚನೆ ಮಾಡೋದೇನು ಬೇಡ, ತುಂಬ ಫಾಸ್ಟಾಗಿ ಇದಾಗುತ್ತೆ. ಇದೇ ರೀತಿ ಒಂದು ಎರಡು ಮೂರು ಪೀಸ್ಗಳನ್ನ ನಾವು ಫ್ರೈ ಮಾಡ್ಕೋಬೋದು. ಇದ್ರ ಮೇಲೆ ನಾನು ಒಂದು ಚೀಸ್ ಸ್ಲೈಸ್ ಕೂಡ ಇಡ್ತಾಯಿದ್ದೀನಿ. ನೋಡಿ, ಇದು ಒಂದು ಡಿಫ್ರೆಂಟ್ ಫ್ರೈ ಇದು. ನೋಡಿ, ಸೂಪರಾಗಿರುವಂತಹ ಬ್ರೆಡ್ ಟೋಸ್ಟ್ ರೆಡಿಯಾಗಿದೆ. ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ, ಎಲ್ಲರಿಗೂ ಖುಷಿಯಾಗುತ್ತೆ, ದೊಡ್ಡವರಿಗೂ ಇರ್ಬೋದು. ಇದು ಹೆಲ್ತಿ ಫುಡ್, ಇದು ತುಂಬ ಸೂಪರಾಗಿರುತ್ತೆ. ಹಾಗೆಯೇ ಪುನಃ ಇನ್ನೂ ಒಂದು ಪೀಸು ಬಟರ್ನ ನಾನು ತವಾಗೆ ಸ್ಪ್ರೆಡ್ ಮಾಡಿಕೊಂಡು ಈ ಸ್ಕ್ವೇರ್ ಟೈಪಲ್ಲಿ ಕಟ್ ಮಾಡಿರುವಂತಹ ಬ್ರೆಡ್ ಸ್ಲೈಸ್ನ ಇಡ್ತಾಯಿದ್ದೀನಿ. ಅದಕ್ಕೆ ನಾನು ಬೀಟ್ ಮಾಡಿರುವಂತಹ ಎಗ್ನ ಹಾಕ್ಕೊಳ್ತೀನಿ. ಈಗ ಪುನಃ ಅದಕ್ಕೆ ನಾನು ಸ್ವಲ್ಪ ಗಾರ್ನಿಷಿಂಗ್ಗೆ ಕೊರ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನಾನು ಪುನಃ ಆ ಸ್ಲೈಸ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಎಲ್ಲ ಮಾಡಿಕೊಟ್ರೆ ಮಕ್ಕಳಿಗೆ ಖುಷಿ, ತುಂಬಾ ಖುಷಿಯಾಗುತ್ತೆ. ನಮ್ಮನೆ ಮಕ್ಕಳು ಅಷ್ಟೇ ಖುಷಿಯಾಗಿ ತಿಂತಾರೆ. ನೋಡಿ, ಸ್ವಲ್ಪ ಡಿಸೈನ್ ಆಗಿರುತ್ತೆ, ಅದರಿಂದ ತುಂಬ ಚೆನ್ನಾಗಿರುತ್ತೆ ಇದು. ಎರಡು ಸೈಡು ಕೂಡ ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ಪುನಃ ಇನ್ನೊಂದು ಪೀಸ್ ನಾನು ಬಟರ್ನ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ ತವಾಗೆ. ಈಗ ನಾರ್ಮಲಾಗಿ ನಾನು ಉಳಿದಿರುವಂಥ ಬ್ರೆಡ್ ಸ್ಲೈಸ್ನ ನಾನು ಫ್ರೈ ಮಾಡ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ನಾನು ಗ್ರೀನ್ ಸಾಸ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಕೂಡ ಒಂದು ಸ್ಲೈಸ್ ನಾನು ಚೀಸ್ನ ಹಾಕ್ಕೊಳ್ತೀನಿ. ಅದ್ರ ಮೇಲೆ ಗಾರ್ನಿಷ್ಗೆ ನೋಡಿ ಸ್ವಲ್ಪ ಈರುಳ್ಳಿ ಮತ್ತು ಒಂದು ನಾಲ್ಕು ಪೀಸ್ ಟೊಮೆಟೊ. ಈ ಥರ ಡಿಸೈನ್ ಡಿಸೈನಾಗಿದ್ದರೆ ತುಂಬಾ ಖುಷಿಯಾಗುತ್ತೆ. ಮಕ್ಕಳು ತಿನ್ನಲ್ಲ ಅಂತ ಕೆಲವು ಸಲ ಹಠ ಮಾಡುವಾಗ ಈ ರೀತಿ ಮಾಡಿಕೊಟ್ರೆ ಒಳ್ಳೆಯದು. ನೋಡಿ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಮತ್ತು ಚೂರು ಪೆಪ್ಪರ್ ಪೌಡರ್ನ ಕೂಡ ಹಾಕ್ಕೋಬೋದು. ಯಾಕೆಂದರೆ ಮೆಣಸಿನ್ಕಾಯಿ ಹಾಕಿದರೆ ಮಕ್ಕಳಿಗೆ ತಿನ್ನೋಕ್ಕೆ ಕಷ್ಟ, ಖಾರ ಆಗಿಬಿಟ್ರೆ ಓ ಅಂದ್ಬಿಡ್ತಾರಲ್ವ, ಅದಕ್ಕೋಸ್ಕರ ಸ್ವಲ್ಪ ಪೆಪ್ಪರ್ ಪೌಡರ್ ಮತ್ತು ಸಾಲ್ಟನ್ನ ಹಾಕಬೇಕು ಟೇಸ್ಟ್ಗೆ. ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ.
ಈಗ ಸ್ವಲ್ಪ ಒಂದು ಟೂ ಮಿನಿಟ್ಸ್ ಲಿಡ್ನ ಕ್ಲೋಸ್ ಮಾಡಬೇಕು. ನೋಡಿ, ಇವಾಗ ತುಂಬ ಚೆನ್ನಾಗಿರುವಂತಹ ಒಂದು ಬ್ರೆಡ್ ಎಷ್ಟು ಚೆನ್ನಾಗಿ ಸೂಪರಾಗಿ ಕಲರ್ಫುಲ್ಲಾಗಿ ರೆಡಿಯಾಗಿದೆ. ಹಾಗೆಯೇ ಉಳಿದಿರುವಂತಹ ಈ ಒಂದು ಮೊಟ್ಟೆಯಲ್ಲಿ ನಾನು ಬೇರೆ ಸ್ಲೈಸ್ಗಳನ್ನೆಲ್ಲ ನಾನು ಅದೇ ಥರ ಆಮ್ಲೆಟ್ ಥರ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಒಂದು ಮೂರು ಮೂರು ಸ್ಲೈಸ್ ಇದ್ರೇ ಸಾಕು, ನಮಗೆ ಹೊಟ್ಟೆ ಫುಲ್ ಆಗಿಬಿಡುತ್ತೆ. ಸಂಡೇ ಸಾಮಾನ್ಯ ನಾವೆಲ್ಲರೂ ಮನೇಲೇ ಸ್ವಲ್ಪ ಲೇಟಾಗಿ ಎದ್ಬಿಟ್ರೆ ಈ ಥರ ಎಲ್ಲ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಮಕ್ಕಳಂತೂ ತುಂಬಾ ಚೆನ್ನಾಗಿ ಲೈಕ್ ಮಾಡ್ತಾರೆ. ನೋಡಿ, ಡಿಫ್ರೆಂಟಾಗಿರುವಂತಹ ಬ್ರೆಡ್ ಸ್ಲೈಸಲ್ಲಿ ನಾವು ಯಾವ್ಯಾವ ಥರ ಮಾಡ್ಬೋದು ಅನ್ನೋದನ್ನು ನಾನಿವಾಗ ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಈ ಥರ ಸ್ನ್ಯಾಕ್ಸ್ ಇರ್ಬೋದು, ಬ್ರೇಕ್ಫಾಸ್ಟ್ ಇರ್ಬೋದು, ಅರ್ಜೆಂಟಾಗಿ ಅಥವಾ ಫ್ರೆಂಡ್ಸು ಅಥವಾ ಮನೆಗೆ ರಿಲೇಟಿವ್ಸ್ ಬಂದ್ರೂ ಕೂಡ ನಾವು ತುಂಬ ಫಾಸ್ಟಾಗಿ ಈ ರೀತಿ ಮಾಡ್ಬೋದು. ಮಕ್ಕಳು ಕೂಡ ಈ ರೀತಿ ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ. ಮತ್ತು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನಗೆ ಸಪೋರ್ಟ್ ಮಾಡ್ತಾಯಿರಿ. ಎರಡು ಸೈಡೂ ಕೂಡ ನಾವು ಈ ರೀತಿ ಚೆನ್ನಾಗಿ ಬೇಯಿಸ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ ಇದು. ಈರುಳ್ಳಿನೂ ಕೂಡ ಆಫ್ ಬಾಯ್ಲ್ ಆಗಿಬಿಡುತ್ತೆ. ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಹಾಕಿರ್ತೀವಲ್ಲ, ಅದನ್ನು ಕೂಡ ಆಫ್ ಬಾಯ್ಲ್ ಆಗಿಬಿಡುತ್ತೆ. ಉಳಿದಿರುವಂತಹ ಎಲ್ಲ ಈ ಎಗ್ ಮಸಾಲ ಇದೆಯಲ್ವ, ಅದನ್ನೆಲ್ಲ ಫುಲ್ ಇದಕ್ಕೆ ಹಾಕ್ಬಿಟ್ಟು ಲಾಸ್ಟಿಗೆ ಇದನ್ನು ಫ್ರೈ ಮಾಡ್ಕೊಳ್ತೀನಿ ಒಂದು ಪೀಸ್ನ. ಒಂದು ಪೌಂಡ್ ಬ್ರೆಡ್ಡಲ್ಲಿ ಮನೆಯಲ್ಲಿ ನಾಲ್ಕು ಜನ ಇದ್ದಾರೆ, ನಾಲ್ಕು ಜನಕ್ಕೂ ಬ್ರೇಕ್ಫಾಸ್ಟು ರೆಡಿಯಾಗುತ್ತೆ. ಮತ್ತು ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ತುಂಬ ಸೂಪರಾಗಿರುವಂತಹ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇರ್ಬೋದು ಅಥವಾ ಈವ್ನಿಂಗ್ ಸ್ನ್ಯಾಕ್ಸ್ ಇರ್ಬೋದು, ತುಂಬ ಚೆನ್ನಾಗಿ ರೆಡಿ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ಲಾಗಿದೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. Thank you, bye.